ಗುಡಿಯಲ್ಲಿರುವಂತಹ ಹೊನ್ನಾಳಿ ಪಟ್ಟಣದ ದುರ್ಗಿ ಗುಡಿಯಲ್ಲಿರುವಂತಹ ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ ಆಂಗ್ಲ ಮಾಧ್ಯಮ ಶಾಲೆಯನ್ನು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅಂತೇಳಿ ಕಂಡು ಬಂದಿದ್ದರಿಂದ ನಮ್ಮ ಡಿ ಡಿ ಪಿ ಐ ಆಡಳಿತ ದಾವಣಗೆರೆ ಇವರು ಆ ಶಾಲೆಯ ಮಾನ್ಯತೆಯನ್ನು ಹಿಂಪಡೆದಿದ್ದಾರೆ ಸರ್. ಹಾಗಾಗಿ ನಾವು ಈಗಾಗಲೇ ಏನು ಕ್ರಮ ತೆಗೆದುಕೊಂಡಿದ್ದೀವಿ ಅಂದರೆ, ಆ ಶಾಲೆಯಲ್ಲಿ ಇನ್ನೂರ ಐವತ್ತೊಂಬತ್ತು ಮಕ್ಕಳು ಓದ್ತಾ ಇದ್ದಾರೆ. ಹಾಗಾಗಿ ಆ ಶಾಲೆಯನ್ನು ಮಾನ್ಯತೆಯನ್ನು ವಾಪಸ್ ತ ಪಡೆದ್ರೋದ್ರಿಂದನ ಅಲ್ಲಿ ಓದುವಂಥ ಮಕ್ಕಳಿಗೆ ಬೇರೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ಕೂಡಲೇ ಆ ಶಾಲೆಯನ್ನು ಮುಚ್ಚಿಸಿ ಅಲ್ಲಿರುವಂಥ ಇನ್ನೂರ ಐವತ್ತೊಂಬತ್ತು ಮಕ್ಕಳ ಪೋಷಕರಿಗೆ ನಾವು ಈ ಮೂಲಕ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಕೂಡಲೇ ಆ ಶಾಲೆಯಿಂದ ತಮ್ಮ ತಮ್ಮ ಮಕ್ಕಳ ಎಷ್ಟೆಷ್ಟು ತರಗತಿಯಲ್ಲಿ ತಾವು ಮಕ್ಕಳನ್ನು ಸೇರಿಸಿದರೆ ಅಲ್ಲಿ ಓದ್ತಾ ಇದ್ದಾವೆ, ಆ ಎಲ್ಲ ಮಕ್ಕಳನ್ನು ಕೂಡ ಹೊನ್ನಾಳಿ ಪಟ್ಟಣದಲ್ಲಿರುವಂಥ ಯಾವುದಾದ್ರೂ ಶಾಲೆಗೆ ತಾವು ದಾಖಲು ಮಾಡಬೇಕು ಅಂತ ಹೇಳಿ ಈ ಮೂಲಕ ಒಂದು ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಕೂಡಲೇ ಈ ವ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಿಂದ ಆ ಶಾಲೆ ನಮ್ಮ ಇಲಾಖೆಯಿಂದ ನಡೆಯೋದಿಲ್ಲ, ಪೂರ್ಣ ಮುಚ್ಚಲ್ಪಡುತ್ತೆ. ಹಾಗಾಗಿ ಪೋಷಕರು ಪೂರ್ಣ ಎಚ್ಕೊಂಡು ಎಚ್ಚೆತ್ತುಕೊಂಡು ತಮ್ಮ ತಮ್ಮ ಮಕ್ಕಳನ್ನು ತಾವು ಇಷ್ಟಪಡುವಂಥ ಹೊನ್ನಾಳಿ ತಾಲೂಕಿನಲ್ಲಿ ಹೊನ್ನಾಳಿ ಪಟ್ಟಣದಲ್ಲಿ ಇರುವಂತಹ ಯಾವುದಾದ್ರೂ ಶಾಲೆಗೆ ತಾವು ದಾಖಲೆ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ನಮ್ಮ ಕಚೇರಿಗೆ ಬಂದರೆ ಅಥವಾ ನನಗೆ ಫೋನ್ ಮಾಡಿದರೆ ತಾವು ನಮ್ಮ ಕಚೇರಿಯಾಗಲಿ ಅಥವಾ ನಾನಾಗಲಿ ತಮಗೆ ಸಹಾಯ ನೀಡಲಿಕ್ಕೆ ಮತ್ತು ಈ ಬಗ್ಗೆ ನಾನು ಮಾರ್ಗದರ್ಶನ ಮಾಡಲಿಕ್ಕೆ ಹೊನ್ನಾಳಿ ಕ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಸಿದ್ಧನಿದ್ದೇನೆ ಸರ್. ಇಲ್ಲ ಸರ್, ನಾವು ಯಾವುದೇ ಅಲ್ಲಿ ಇನ್ನೂರ ಐವತ್ತೊಂಬತ್ತು ಮಕ್ಕಳಿದ್ರೆ ಇನ್ನೂರ ಐವತ್ತೊಂಬತ್ತು ಮಕ್ಕಳನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ಶಿಕ್ಷಣ ವಂಚಿತನಾಗಿ ನಾವು ಮಾಡಲಿಕ್ಕೆ ನಾವು ಬಿಡೋದಿಲ್ಲ ಸರ್. ನಾವು ಇಲಾಖೆಯವರು ಆ ಎಲ್ಲ ಮಕ್ಕಳನ್ನು ಕೂಡ ನಾವು ಹೊನ್ನಾಳಿ ಪಟ್ಟಣದಲ್ಲಿರುವಂಥ ಯಾವುದಾದ್ರೂ ಒಂದು ಶಾಲೆಗೆ ನಾವು ಸೇರಿಸೇ ಸೇರಿಸ್ತೀವಿ ಸರ್. ಪೋಷಕರು ಯಾವ ಶಾಲೆ ಇಷ್ಟಪಡ್ತಾರೋ ಆ ಶಾಲೆಗೆ ಸೇರಿಸ್ಕೋಬೋದು. ಇಲ್ಲಾಂದ್ರೆ ನಮ್ಮ ಸರ್ಕಾರಿ ಶಾಲೆ ಏನಿದೆ ಅಕ್ಕಪಕ್ಕದಲ್ಲಿರುವಂಥ ಸರ್ಕಾರಿ ಶಾಲೆಗೆ ನಾವು ಆ ಮಕ್ಕಳನ್ನು ಯಾವ ಮೀಡಿಯಮ್ ಹೇಳ್ತಾರೋ ಆ ಮೀಡಿಯಮ್ಗೆ ನಾವು ಸೇರಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ ಸರ್.
ಆದರೆ ಇನ್ನೂರ ಐವತ್ತು ಒಂಬತ್ತು ಮಕ್ಕಳಿಗೆ ತಕ್ಷಣ ಆ ಶಾಲೆಯಿಂದ ಬೇರೆ ಸ್ಕೂಲ್ಗೆ ಸ್ಪಂದನೆ ಆಗುವಂಥದ್ದು ಅಥವಾ ಕಡಿಮೆ ದರದಲ್ಲಿ ಬೇರೆ ಶಾಲೆಯವರು ಸ ಪ್ರೈವೇಟ್ ಸಂಸ್ಥೆಯವರು ಕೊಡುವಂಥದ್ದು ಏನಾರ ನಿಮ್ಮ ಗಮನಕ್ಕೆ ಆ ಬಡ ಮ- ಮಕ್ಕಳು ಅಥವಾ ಪೋಷಕರು ಬಂದರೆ ತಾವು ಯಾವ ರೀತಿ ಸಹಾಯನ ಮಾಡಬಹುದು ಅಂತೇಳಿ?
ಸರ್, ನಮ್ಮ ಸರ್ಕಾರಿ ಶಾಲೆಗಳು ಇಲ್ಲಿ ನಮ್ಮ ನಾಲ್ಕು ಸರ್ಕಾರಿ ಶಾಲೆಗಳಿದ್ದಾವೆ ಸರ್. ಇಲ್ಲಿ ಜೂನಿಯರ್ ಕಾಲೇಜ್ ಇದೆ, ಬೇರೆ ಬೇರೆ ಶಾಲೆಗಳಿದ್ದಾವೆ, ಅನುದಾನಿತ ಶಾಲೆಗಳಿದ್ದಾವೆ. ಹಾಗಾಗಿ ಆ ಶಾಲೆಯಲ್ಲಿ ಇರುವಂಥ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂಗೆ ನಾವು ಶಿಕ್ಷಣವನ್ನು ನೀಡುವಂಥ ಕ್ರಮನ ನಾವು ಅನುಸರಿಸ್ತೀವಿ ಸರ್.